ಓ, ಹಾಡು ಹೇಳಿದ್ರೆ ಹಾವು ನೋಡು ಕುಣಿಯುತ್ತಂತಾರೆ, ನಿಜ ಕಣ. ಅಲ್ಲ, ಬೇರೆ ಹಾಡು ಹೇಳಿದ್ರೆ ಹಾವು ಕುಣಿಯಲ್ಲ. ಹೈ ತಲಕಡಿ, ಹೈ ತಲಕಡಿ. ಎದ್ನೋ ಬಿದ್ನಂತ ಹೋದ್ಲು ನೋಡಿ ದೋಸ್ತ. ಕಾಡು ನೆಲ್ಲಿಕಾಯಿ, ಕಾಡು ನೆಲ್ಲಿಕಾಯಿ ಎಷ್ಟು ಚಂದ, ಚೀಪೆ ಚೀಪೆ. ಸಾರಿ ದೋಸ್ತ, ವಿಡಿಯೋ ಮಾಡುವಾಗ ಮಾತಾಡೋಕ್ಕಾಗ್ತಿಲ್ಲ, ಯಾಕಂದರೆ ನೆಲ್ಲಿಕಾಯಿ ಚೆನ್ನಾಗಿದೆ. ಅಗ್ದು ಅಗ್ದು ನುಂಗುವಾಗ ಚೀಪೆ ಚೀಪೆ ಆಗುತ್ತೆ.
ಕುಶಲ್ ಮಾತೇನು ಬೇಜಾರು ಮಾಡ್ಬಾರ ನಿನ್ಕುಲು.
ಒಂತೆ ಪುಳಿ ಪುಳಿ, ಒಂತೆ ಕೈಪೆ ಕೈಪೆ. ಅನ್ನಲ್ಲ ಕಾಡು ನೆಲ್ಲಿಕಾಯಿ. ಹೋಣ. ನಾನು ಒಬ್ಬನೇ ಬಂದಿದ್ದಿದ್ರೆ ಈ ನೆಲ್ಲಿಕಾಯಿ ಎಲ್ಲ ನಂಗೆ ಕಾಣ್ತಾನೆ ಇದ್ದಿಲ್ಲ. ನನಗೆ ಒಟ್ಟು ಕಾಟಿ ಸಿಕ್ಕಿಲ್ಲ ಅಂದರೆ ಸಾಕಪ್ಪ ಅಂತ ಅಷ್ಟೇ ಇರ್ತಿತ್ತು.
ಅಷ್ಟೇ.
ಏನಾದರೂ ಮಾಡ್ಬೇಕಾ? ಟೀಮ್ ಬೇಕಾ? ಆ ಮುಳ್ಳ ಒಂದು ಹಣ್ಣು ಇರುತ್ತೆ ಗೊತ್ತಾ? ಅಯ್ಯೋ. ಧನ್ಯವಾದ ದೇವರಿಗೆ, ಇಂಥ ಊರಲ್ಲಿ ನನ್ನ ಹುಟ್ಟಿಸಿದ್ದಕ್ಕೆ. ಏನು ಬೇಕಾದ್ರೆ ಮತ್ತೆ ಐದು ಬೆರಳು ಒಂದೇ ಥರ ಇಲ್ಲ, ಹಾಗೆ ಎಲ್ಲ ಜನ ಒಂದೇ ಥರ ಇರಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ನೋಡ ನೋಡ.
ಅದೆಲ್ಲ ಊರಲ್ಲಿ ಇರುತ್ತೆ, ನಮ್ಮ ಊರಲ್ಲಿ ಇದ್ದಾರೆ. ಈ ಕಡೆ ಹಳ್ಳಿ ಸೈಡ್ ಬಂದರೆ ಯಾರು ಕೇಳಲ್ಲ, ಯಾಕಂದರೆ ಈ ಕಡೆಯವ್ರಿಗೆ ನಂಬಿಕೆ, ಯಾರು ಹಾಳು ಮಾಡಲ್ಲ ಅಂತ. ಬಂದವರು ಆ ನಂಬಿಕೆ ಉಳಿಸ್ಕೊಂಡು ಹೋದರೆ ಸಾಕು. ಬನ್ನಿ, ತಿರುಗಿ ನೋಡಿ, ಕಸ ಗಿಸ ಎಲ್ಲ ಹಾಕಬೇಡಿ. ಏನೋ ತಂದರೆ ತಿಂದರೆ ತಗೊಂಡು ಹೋಗಿ, ಅಷ್ಟೇ ಅಷ್ಟೇ ಕೇಳ್ಕೊಳ್ಳೋದು. ಇನ್ನೊಬ್ಬರಿಗೆ ನಮ್ಮಿಂದ ತೊಂದರೆ ಆಗಬಾರ್ದು ಅಷ್ಟೆ. ಈಗ ಹೆಂಗಾಗಿದೆ ಅಂತ ನಮ್ಮೂರಲ್ಲಿ ಟೂರಿಸ್ಟ್ ರಾಶಿ ಆಗಿಬಿಟ್ಟಿದ್ದಾರೆ.
ಬರ್ತಾರೆ, ಏನು ಈ ಥರ ಗಲ್ಲಿ ರೋಡ್ ಅಂತಲೂ ಗೊತ್ತಾಗಲ್ಲ ಅವರಿಗೆ, ಎಳ್ದು ಬಂದುಬಿಡ್ತಾರೆ ಮುಂದುಗಡೆ. ಯಾಕಂದ್ರೆ ನಾವು ಸಿಟೀಲಿ ಓಡಿಸಿ ನಮಗೆ ಅಭ್ಯಾಸನೇ ಇರಲ್ಲ. ನೀವು ಹಂಗೆ ಸ್ಪೀಡಾಗಿ ಬಂದುಬಿಟ್ರೆ ಹೆಂಗಾಗುತ್ತೆ ಅಂದ್ರೆ, ಈ ಕಡೆ ಹಳ್ಳಿ ರೋಡಲ್ಲಿ ಓಡಿಸ್ತವನಿಗೆ ಬಾವಿಲಿ ಕಪ್ಪೆ ಇದ್ದಂಗೆ, ಒಂದು ಸಮುದ್ರ ನೋಡಿದ ತಕ್ಷಣ ಹೆಂಗಾಗುತ್ತೆ ಹಂಗಾಗ್ಬಿಡುತ್ತೆ. ನೀವು ಮೆಲ್ಲ ಗಲಿಬಿಲಿ ಆಗ್ಬಿಡ್ತೀವಿ, ಮತ್ತು ನಿಮ್ಮದು ಟೂರ್ ಮೈಂಡ್ ಸೆಟ್ಟೇ ಹಾಳಾಗ್ಬಿಡುತ್ತೆ. ಓ ಬಂದ್ಬಿಟ್ಟು ಬಂದ್ಬಿಟ್ಟು, ಇದೇ 1ನೇ ನಂಬರ್ ಟಾಪ್. ಇದರಲ್ಲಿ ಎಷ್ಟು ಸಾಹಸ ಮಾಡ್ತಿದ್ವಿ. ನಮ್ಮ ಅಜ್ಜ ಇದ್ದಾರಲ್ಲ, ನಾವು ಈಗ ದಸರಾ ರಜಕ್ಕೆಲ್ಲ ಬರ್ತಿದ್ವಲ್ಲ, ನಮ್ಮದು ಟಿಪ್ ಏನೋ ಪ್ರವಾಸ ಅಲ್ಲಿಗೆ ಇಟ್ಟಿದ್ರು. ಆ ಗಾಳಿ ಗಂಡಿಯಲ್ಲಿ ಒಂದು ಟವರ್ ಇದೆಯಲ್ಲ, ಹಾಂ, ಇದ್ರಲ್ಲಿ ಹೋಗಿದ್ವಿ ನಡ್ಕೊಂಡು.
ಹಾ, ಇದು
ಅವ್ರ ಅಜ್ಜ, ನಮ್ಮ ಅಜ್ಜ, ಹಾಂ, ನಮ್ಮ ಅಜ್ಜ ಕೆಲಸ ನೋಡಿ ದೋಸ್ತ, ಹಸಿರವು.
ಯಾಕಾಗ
ಹಾಡು ಹೇಳಿದ್ರೆ ಹಾವು ನೋಡು ಕುಣಿಯುತ್ತಂತ ನಿಜ ಕಣ. ಹಾಡು ಹೇಳ್ಬೇಕಲ್ಲ, ಹಾಡು ಹೇಳು. ನೆಟ್ಟಿಲ್ಲ.
ನೋಡತ್ತೆ ಓಡತ್ತೆ.
ನೀ ಫೋಟೋ ತೆಗಿತೀನಿ ಅಂದ್ಯಲ್ಲ, ನೀ ಏನ್ ಮಾಡ್ತಿದ್ಯ ಮತ್ತೆ? ಹಾ ಬಾ.
ನೀ ಎಂತ ಮಾಡ್ತಿದ್ಯಾ?
ಅದಿನ್ನೊಂದು ಸ್ವಲ್ಪ ನೋಡಿ ಕಪ್ಪಾಗುತ್ತೆ, ಅದಕ್ಕೆ ಬೆಚ್ಚ ಮಾಡಿಸ್ಬಾರ್ದು, ಪಾಪ ಅಲ್ಲ ಅದು, ಜೋರಿದೆ.
ಕಪ್ಪಾಗತ್ತೆ.
ಹಾಂ,
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಕಪ್ಪಾದ್ರೆ ಅದು ಕಾಳಿಂಗ. ಈಗ ಮಾತ್ರ ಅದು ಹಸುರದು ವಿಚಿತ್ರ ಅಲ್ಲ.
ಈಗ ಅದು ಮಾಲಿಂಗ.
ಹಿಂಬರಸಿಗ ಹಾವು ಹೋಯ್ತು.
ಅದು ಸರಿ ಇತ್ತು ಕಣ. ನಾನು ಹಾಡು ಹೇಳಿದ್ನಲ್ಲ, ಹಾಡು ಹೇಳಿದ ತಕ್ಷಣ ಅದು ಸ್ಟ್ರೈಟ್ ಆಗಿಬಿಟ್ಟಿದೆ, ಪರ್ಫೆಕ್ಟ್. ಹಾಡು ಹೇಳಿದ್ರೆ ಹಾವಿಗೆ ಯಾವ ಕಿವಿ ಇಲ್ಲ ಅಂತ ಹೇಳಿದ್ರು ಕಣ. ನೋಡು ಹಾವಿಗೆ ಹಾಡು ಹೇಳು.
ಇದು ಮಂಡೆ ಎಲ್ಲ. ಈಗ ಫೋಟೋಗ್ರಾಫರ್ ಬರ್ತಿದ್ದಾರೆ, ನೆಗ್ದು ಅವ್ನ ಮಂಡ ಮೇಲೆ ಕೂರ್ಬೇಕಾಯ್ತು, ಕ್ಯಾಮರಾ ಮೇಲೆ ಕೂರ್ಬೇಕು.
ಅಲ್ಲ, ಬೇರೆ ಹಾಡು ಹೇಳಿದ್ರೆ ಹಾವು ಕುಣಿಯಲ್ಲ,
ಮೋನಿಕಾ ಮೋನಿಕಾ ಸಾಂಗ್ ಇದೆಯಲ್ಲ,
ಅದು ನಂಗೆ ಬರ್ತಿಲ್ವೇ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮೊಬೈಲಿಗೆಲ್ಲ ಕಚ್ಚುತ್ತಾ?
ಇಲ್ಲ ಮರೆ,
ಮೊಬೈಲಿಗೆ ಅಂತ ಕತ್ತದ. ನೀವು ಆ ವಿಡಿಯೋ ಕಾಲ್ ಮಾಡಿದ್ರೆ
ಸಿಟ್ಟು ತಾಕ್ಸ್ಬಾರ್ದು ಅದಕ್ಕೆ. ಏನು ತೊಂದರೆ ಮಾಡಿಲ್ಲ ಅಂದ್ರೆ ಏನು ಮಾಡಲ್ಲ.
ಅದು ನಾಲಿಗೆ ಹೊರಗೆ ಆಗ್ತಿದೆ ಕಣ.
ಅದೇ.
ಏ, ಫಿಲಮ್ ಥರ ನಾಲಿಗೆ ಹೊರಗೆ ಒಳಗೆ ಮಾಡ್ತಿಲ್ಲ, ಸ್ಟ್ರೈಟ್ ಹೊರಗೆ ಇಟ್ಟಿದೆಯಲ್ಲ.
Oh shit.
ಅದು ನಾಲಿಗೆನ ಏನದು? ಅದು ನಾಲಿಗೆ ಮರೆ.
ಕಲರ್ ಚೇಂಜ್ ಆಯ್ತು ಕಣದು ಇದು.
ಮತ್ತೆ ಎಲ್ಲ ಅವು ಅದನ್ನು ಜೀವತ್ತೇನ? ನಿನ್ ಕೆಪ್ಪಗೆ ಹೊಡಿತಾ ಇದ್ರೆ ನೀನ್ ಸುಮ್ಮನೆ ಇರ್ತೀಯಾ? ಸಿಟ್ಟಲ್ಲಿ ಒಂದೊಂದ್ಸರಿ ಮುಖ ಚೇಂಜ್ ಮಾಡು. ಅದು ನೋಡು.
ಕಲರ್ ನೋಡಿ ಹೆಂಗ್ ಚೇಂಜ್ ಆಯ್ತು.
ಹೈ ತಲೆ ಕಡಿ, ಹೈ ತಲೆ ಕಡಿ.
ಎಷ್ಟು ತಪ್ಪ ಆಯ್ತಲ್ಲ.
ಮತ್ತೆ ಅದು ಅದರಲ್ಲಿ ಏನು ವಿಷಯ ಇಲ್ಲಲ್ಲ. ಮತ್ತೆ ಅಟ್ಯಾಕ್ ಮಾಡೋಕ್ಕೆ ಬರೋರ್ನ ಹೆಂಗೆ ಎದುರಿಸುತ್ತೆ? ಈ ಲೌಡಕ್ಕೆ ಬಾಲ್ ನನಗೆ ಬೈಕ್ ತಿರ್ಸಕ್ಕಾಗಲ್ಲ. ಇವನ್ ಇವನ್ ಕಣ ಸಡೆ ಪಾಪ ಕಣ, ಹೊಡಿಬೇಡ. ಅದೇ ಕಾಲಿಂಗ್ ಹೋಗಿ ನೀವು ಹೊಡಿತಿದ್ಯಾ, ಹುಚ್ಚು ಹೊಯ್ಕೊಳ್ತಿದ್ದೆ.
ಅದು ಬಾಯಿ ಕೆಳಿಯೋದು ನೋಡು. ಪುಸ್ಕನು ಕಲೆಗ ಕೆಂಪು ಕಾಣ್ತಿತ್ತು.
ಪುಕ ಪುಕ ಆಗ್ತದೆ.
ಹಾವಿಡಿಯನ್ನು ಕೊಟ್ಟು ನೋಡ ಒಂದು ಹಾವಿಡಿಯನ್ನು.
ವೈಟ್ ಆಯ್ತು ಈಗ. ಎಂತ ಬುಸ್ ಅಂತ ನಮ್ ನಿಮ್ ಕಡೆ ಎತ್ತಿ ಬಿಸಾಕಿದ್ರೆ.
ಏ ತಡಿ ತಡಿ ಫ್ರೆಂಡ್.
ಏ ಸುಮ್ಮನೆ ಈ ಕಡೆ ಬಿಡ, ನೀನು ಎದ್ದೇಳ ಗೌಡ.
ತಡಿ ಅವನು.
ಅಲ್ಲ, ನೀ ಇಳಿ ಅಂತ ನೀ, ನಾ ಗಾಡಿ ತೆಗಿತೀನಿ.
ಇದು ಯಾವ್ದೋ ಬೇರೆ ಜಾತಿ.
ನಿಲ್ ನಿಲ್.